ಅಭ್ಯಾಸ ಫಸ್ಟ್ ಒನ್, ಕೆಳಗಿನ ಸಂಖ್ಯೆಗಳನ್ನ ಸಾವಿರ ಸ್ಥಾನದ ಸಮೀಪಕ್ಕೆ ಅಂದಾಜಿಸಿರಿ ಅಂತ ಹೇಳ್ಯಾರ. ಸಾವಿರ ಸ್ಥಾನಕ್ಕೆ ಅಂದಾಜು ಮಾಡ್ಬೇಕಂದ್ರ ನಾವು ನೂರರ ಸ್ಥಾನ ನೋಡ್ಬೇಕು. ನೂರರ ಸ್ಥಾನದೊಳಗ ಎರಡು ಕೇಸ್ ಬರ್ತಾವ ಅಂತ ಹೇಳಿದ್ದೆ, ಒಂದನೇ ವಿಡಿಯೋದೊಳಗ ಚರ್ಚೆ ಮಾಡೈತಿ. ಅಂದ್ರ ಇಲ್ಲೇ ಒಂದು, ಎರಡು, ಮೂರು, ನಾಲ್ಕು ಈ ಸಂಖ್ಯೆಗಳು ಬಂದಾಗ ಐದು, ಆರು, ಏಳು, ಎಂಟು, ಒಂಬತ್ತು ಎರಡು ಕೇಸ್ ಬರ್ತಾವು. ಈ ಸಂಖ್ಯೆಗಳು ಬಂದಾಗ ಸಾವಿರ ಸ್ಥಾನದ ಸಂಖ್ಯೆಯನ್ನ ಆಸ್ it is ಇಡ್ಬೇಕು, ಹೆಂಗೈತಿ ಹಂಗ ಇಡ್ಬೇಕು. ಈ ಕೇಸ್ ಬಂದಾಗ ಸಾವಿರ ಸ್ಥಾನಕ್ಕ ಒಂದ್ ಕೂಡಿಸ್ಬೇಕಂದ್ರ ಏಳು ಪ್ಲಸ್ ಒಂದು ಎಂಟ್ ಆಯ್ತು. ಈಗ ಈಗ ಎರಡನೇ ಕೇಸ್ನೊಳಗ್ ಬರುತ್ತಿದ್ದು ಇದೆಷ್ಟಾಯ್ತು? ಎಂಟಾಯ್ತು. ಮುಂದಿನ ನೂರರ ಸ್ಥಾನದ ಸಂಖ್ಯೆ, ಹತ್ತರ ಸ್ಥಾನದ ಸಂಖ್ಯೆ, ಬಿಡಿ ಸ್ಥಾನದ ಸಂಖ್ಯೆಯನ್ನ ಸೊನ್ನೆಯಾಗಿ ಮಾಡ್ಬೇಕು. ಅಂದಾಜು ಬೆಲೆ ಮಾಡಿದಾಗ ಎಷ್ಟಾಯ್ತದ? ಎಂಟು ಸಾವಿರ ಆಯ್ತು. ಇದನ್ನ ಅದೇ ತರ ಮಾಡಿದಾಗ ನೋಡಿ, ಸಾವಿರ ಸ್ಥಾನಕ್ಕ ಅಂದಾಜು ಮಾಡ್ಬೇಕಂದ್ರ ನಾವು ನೂರರ ಸ್ಥಾನ ನೋಡ್ಬೇಕು. ಇಲ್ಲೇ ನೂರರ ಸ್ಥಾನ ನಾಲ್ಕು ಇರೋದ್ರಿಂದ ಮೂರನ್ನ ಹಂಗ ಬರಿತೀನಿ. ಮುಂದಿನ ಎಲ್ಲ ನೂರರ ಸ್ಥಾನ, ಹತ್ತರ ಸ್ಥಾನ, ಬಿಡಿ ಸ್ಥಾನ ಸೊನ್ನೆ ಆಯ್ತು. ಇಲ್ಲಿ ಸಾವಿರ ಸ್ಥಾನಕ್ಕೆ ಅಂದಾಜು ಮಾಡ್ತೀವಿ. ಇಲ್ಲೇನು ನೋಡ್ರಿ, ನೂರ ಸ್ಥಾನ ನೋಡ್ಬೇಕು. ಇಲ್ಲಿ ಐದ್ ಐತಿ ಸಾವಿರ ಸ್ಥಾನದೊಳಗ, ಹತ್ತು ಸಾವಿರ ಸ್ಥಾನದೊಳಗ ಒಂದ್ ಐತಿ, ಹಂಗ ಇಡ್ತೀನಿ. ಮುಂದಿನ ಸಂಖ್ಯೆಯನ್ನ ಎಲ್ಲವನ್ನು ಸೊನ್ನೆ ಆಗಿ ಬರಿತೀನಿ. ಇಲ್ಲಿ ನೋಡ್ರಿ, ನೂರ ಸ್ಥಾನದೊಳಗ ಇಲ್ಲೇ ಸಾವಿರ ಸ್ಥಾನಕ್ಕೆ ಅಂದಾಜು ಮಾಡ್ಬೇಕು. ನೂರ ಸ್ಥಾನದೊಳಗ ಆರ್ ಐತಿ ಅಂದ್ರ ಸಾವಿರ ಸ್ಥಾನಕ್ಕೆ ಒಂದ್ ಕೂಡಿಸ್ಬೇಕು. ಎರಡು ಪ್ಲಸ್ ಒಂದು ಅಂದ್ರ ಮೂರು. ಇದೆಷ್ಟಾಯ್ತು? ಮೂರು ಮೂರು. ಮುಂದಿನವೆಲ್ಲ ನೂರರ ಸ್ಥಾನ, ಹತ್ತರ ಸ್ಥಾನ, ಬಿಡಿ ಸ್ಥಾನ ಸೊನ್ನೆ ಆಗುತ್ತೆ. ಹೆಂಗ ಹೆಂಗ್ ಮಾಡಿದ್ವಿ ಅಂತ ಈಸಿಯಾಗಿ ಗೊತ್ತಾಗೇ ಇರುತ್ತೆ ನಿಮ್ಗ. ಗೊತ್ತಾಗಿಲ್ಲ ಅಂತಂದ್ರ ಇದ್ರ ಪ್ರೀವಿಯಸ್ ವಿಡಿಯೋದೊಳಗ ಫುಲ್ ಡೀಟೇಲ್ ಆಗಿ ಹೇಳೈತಿ. ಹತ್ತರದು, ನೂರರದು, ಸಾವಿರದ, ಹತ್ತು ಸಾವಿರದ್ದು ಮತ್ತೆ ನೆನಪಿಡೋ ಅಂಶ ಎಲ್ಲಾನ ಹೇಳೈತಿ. ಒಂದ್ಸರಿ ನೋಡ್ಕೊಳ್ರಿ, ಇಲ್ಲ ಅಂದ್ರ ನಾ ಈಗ ಹೇಳಿನಿ ಈಸಿಯಾಗಿ ಹೆಂಗ್ ಮಾಡೋದು ಅಂತ. ಸೆಕೆಂಡ್ ಒನ್, ಕೆಳಗಿನ ಸಂಖ್ಯೆಗಳನ್ನ ಹತ್ತು ಸಾವಿರ ಸ್ಥಾನದ ಸಮೀಪಕ್ಕೆ ಅಂದಾಜಿಸಿರಿ. ಹತ್ತು ಸಾವಿರ ಸ್ಥಾನದ ಸಮೀಪಕ್ಕೆ ಅಂದಾಜು ಮಾಡ್ಬೇಕಂದ್ರ ಸಾವಿರ ಸ್ಥಾನ ನೋಡ್ಬೇಕು. ಸಾವಿರ ಸ್ಥಾನದೊಳಗ ಏನು ಎರಡು ಕೇಸ್ ಬರುತ್ತ. ಒ ಸಾವಿರ ಸ್ಥಾನದೊಳಗ ಒಂದು, ಎರಡು, ಮೂರು, ನಾಲ್ಕು ಇದ್ದಾಗ ಸಾವಿರ ಸ್ಥಾನದ ಸಂಖ್ಯೆಯನ್ನ ಸೊನ್ನೆ ಮಾಡ್ಕೊಂಡು ಮುಂದಿನವೆಲ್ಲ ನೂರರ ಸ್ಥಾನ, ಹತ್ತರ ಸ್ಥಾನ, ಬಿಡಿ ಸ್ಥಾನ ಸೊನ್ನೆ ಕೊಡಬೇಕು. ಹತ್ತು ಸಾವಿರ ಸ್ಥಾನ ಆಸ್ it is ಇಡ್ತೀವಿ.
ಇಲ್ಲೇ ಸಾವಿರ ಸ್ಥಾನದೊಳಗ ಐದು ಆರು ಏಳು ಎಂಟು ಒಂಬತ್ತು ಬಂದಾಗ ಹತ್ತು ಸಾವಿರ ಸ್ಥಾನದ ಸಂಖ್ಯೆಗೆ ಒಂದನ್ನ ಕೂಡಿಸ್ತೀವಿ. ಇಲ್ಲಿ ಎರಡು ಪ್ಲಸ್ ಈಗ ಬಂದೈತಿ ನೋಡ್ರಿ, ಇಲ್ಲಿ ಆರ್ ಐತಿ, ಎರಡನೇ ಕೇಸ್ನೊಳಗ ಆತಿದು. ಎರಡನೇ ಕೇಸ್ನೊಳಗ ಎರಡು ಪ್ಲಸ್ ಒಂದು ಮೂರು ನೋಡ್ರಿ, ಇದೆಷ್ಟಾಯ್ತು ಮೂರು. ಮುಂದಿನ ಸಂಖ್ಯೆಯನ್ನೆಲ್ಲ ಸೊನ್ನೆಯನ್ನಾಗಿ ಬರಿತೀವಿ. ಸೊನ್ನೆ, ಸಾವಿರ ಸ್ಥಾನ ಸೊನ್ನೆ, ನೂರು, ಹತ್ತು, ಬಿಡಿ ಎಷ್ಟಾಯ್ತು ಮೂವತ್ತು ಸಾವಿರ. ಇದನ್ನು ಹತ್ತು ಸಾವಿರ ಸ್ಥಾನಕ್ಕೆ ಅಂದಾಜು ಮಾಡ ಅಂತ ಹೇಳಾರ ನೋಡ್ರಿ. ಇಲ್ಲಿ ಎರಡು ಐತಿ, ಒಂದನೇ ಕೇಸ್ ಆಯ್ತು, ಮೂರು ಆಸ್ it is ಬರ್ತೀವಿ. ಮುಂದಿನ ಸಂಖ್ಯೆ ಸೊನ್ನೆ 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 ಸೊನ್ನೆ, ಮೂವತ್ತು ಸಾವಿರ ಆಯ್ತು ಇದು ನೋಡ್ರಿ. ಇದನ್ನು ಸಾ ಹತ್ತು ಸಾವಿರ ಸ್ಥಾನಕ್ಕೆ ಅಂದಾಜು ಮಾಡ ಅಂತ ಹೇಳಾರ. ಸಾವಿರ ಸ್ಥಾನ ನೋಡ್ತೀವಿ, ಇಲ್ಲೇ ಆರು ಬಂದಿರೋದ್ರಿಂದ ಅಂದ್ರ ಆರು ಐದು ಆರು ಏಳು ಎಂಟು ಒಂಬತ್ತು ಬಂದಾಗ ಒಂದ್ ಕೂಡಿಸ್ಬೇಕು. ಇಲ್ಲಿ ಆರಕ್ಕ ನಾಲ್ಕಕ್ಕ ಒಂದ್ ಕೂಡಿಸ್ತೀವಿ, ಹತ್ತು ಸಾವಿರ ಸ್ಥಾನ ಸಂಖ್ಯೆ ಒಂದ್ ಕೂಡಿಸ್ತೀವಿ. ನಾಲ್ಕು ಪ್ಲಸ್ ಒಂದು ಅಂದ್ರ ಐದು, ಐದು ಬರಿತೀವಿ. ಮುಂದ ಸಾವಿರ ಸ್ಥಾನ, ನೂರು ಸ್ಥಾನ, ಹತ್ತರ ಸ್ಥಾನ, ಬಿಡಿ ಸ್ಥಾನ ಸೊನ್ನೆ ಆಯ್ತು, ಐವತ್ತು ಸಾವಿರ ಆಯ್ತು. ಇದು ಅದೇ ತರ ನೋಡ್ರಿ, ಸಾವಿರ ಸ್ಥಾನದಲ್ಲಿ ಇಲ್ಲೇ ಮೂರ್ ಐತಿ, ಹತ್ತು ಸಾವಿರ ಸ್ಥಾನದಲ್ಲಿರುವ ಅಂಕಿಯನ್ನ ಹಂಗ ಬರಿತೀನಿ ಐದು. ಒಂದನೇ ಕೇಸ್ನೊಳಗ ಬಂದಿರ್ತಂದ್ರ ಆಸ್ it is ಬರಿತೀವಿ. ಮುಂದಿನ ಸಾವಿರ ಸಾವಿರ ನೂರು ಹತ್ತು, ಬಿಳಿ ಸ್ಥಾನದ ಅಂಕಿಯನ್ನ ಸೊನ್ನೆಯಾಗಿ ಬರಿತೀವಿ, ಐವತ್ತು ಸಾವಿರ. ಕೆಳಗಿನ ಸಂಖ್ಯೆಗಳ ಮೊತ್ತವನ್ನ ಸಾವಿರ ಸ್ಥಾನದ ಸಮೀಪಕ್ಕೆ ಅಂದಾಜಿಸಿರಿ ಅಂತ ಹೇಳ್ಯಾರ. ಮೊದಲನೇದು ನಲವತ್ತೆರಡು ಸಾವಿರದ ಒಂದೂರ ಇಪ್ಪತ್ತೈದು ಪ್ಲಸ್ ಮೂವತ್ತೈದು ಸಾವಿರದ ಆರ್ನೂರ ಮೂವತ್ತೇಳು, ಮೊತ್ತ ಎಷ್ಟು ಬರುತ್ತಾ ಅಂತ ನೋಡ್ಬೇಕು ಮೊದ್ಲ. ಒಂದೇದ್ ನೋಡ್ರಿ, ನಲವತ್ತೆರಡು ಸಾವಿರದ ಒಂದೂರ ಇಪ್ಪತ್ತೈದು ಮೂವತ್ತೈದು ಸಾವಿರದ ಮೊತ್ತ ಅಂದ್ರೆ ಕೂಡ್ಸೋದು ಮೂವತ್ತೈದು ಸಾವಿರದ ಆರ್ನೂರ ಮೂವತ್ತೇಳು ಪ್ಲಸ್ ಐದು ಏಳು ಹನ್ನೆರಡಕ್ಕೆ ಎರಡು ಕೆಲ ಬಂತು ಒಂದು ಎರಡು ಮೂರು ಐದು ಐದು ಒಂದು ಆರು ಒಂದು ಆರು ಏಳು ಏಳು ಇದು ನೋಡ್ರಿ ಎರಡು ಐದು ಏಳು ನಾಲ್ಕು ಮೂರು ಏಳು. ನೋಡ್ರಿ ಇದನ್ನ ಏನ್ ಮಾಡ್ಬೇಕೀಗ, ಎಪ್ಪತ್ತೇಳು ಸಾವಿರದ ಏಳ್ನೂರ ಅರವತ್ತೆರಡು ಸಾವಿರ ಸ್ಥಾನಕ್ಕೆ ಅಂದಾಜು ಮಾಡ್ರಿ ಅಂತ ಹೇಳಾರ. ನೂರು ಸ್ಥಾನ ನೋಡ್ಬೇಕು.
ನೂರು ಸ್ಥಾನದೊಳಗ ಏಳೈತಿ, ಸಾವಿರ ಸ್ಥಾನದೊಳಗು ಏಳೈತಿ. ಅಂದ್ರೆ ಇಲ್ಲೇ ಸಾವಿರ ಸ್ಥಾನಕ್ಕ ಒಂದ್ ಕೂಡಿಸಿ ಎಂಟಾಯ್ತು. ಏಳು ಎಂಟು, ಮುಂದಿನವೆಲ್ಲ ಸೊನ್ನೆ ಇಟ್ಬಿಟ್ರೆ ಮುಗೀತು, ಎಪ್ಪತ್ತೆಂಟು ಸಾವಿರ. ಇದು ಒಂದನೇದಾಯ್ತು. ಸಾವಿರ ಸ್ಥಾನಕ್ಕೆ ಅಂದಾಜು ಮಾಡಿದಾಗ ಎಪ್ಪತ್ತೆಂಟು ಸಾವಿರ ಬರುವುದು. ನೆಕ್ಸ್ಟ್ ಎರಡನೇದ್ದು ನೋಡ್ರಿ, ಐವತ್ನಾಲ್ಕು ಸಾವಿರದ ಎಂಟುನೂರ ಮೂವತ್ತೇಳು ನಲವತ್ತೊಂದು ಸಾವಿರದ ಮೂರ್ನೂರ ಐವತ್ನಾಲ್ಕು. ಏಳು ನಾಲ್ಕು ಹನ್ನೊಂದು, ಹನ್ನೊಂದಕ್ಕೂ ಒಂದು ಕೈಲ ಬಂತು ಒಂದು, ಏಳು ಐದು ಎಂಟು ಮೂರು ಐದು ಎಂಟು, ಎಂಟು ಒಂದು ಒಂಬತ್ತು, ಎಂಟು ಮೂರು ಹನ್ನೊಂದು, ಹನ್ನೊಂದಕ್ಕೂ ಒಂದು ಕೈಲ ಬಂತು ಒಂದು, ನಾಲ್ಕು ಒಂದು ಐದು, ಐದು ಒಂದು ಆರು, ಐದು ನಾಲ್ಕು ಒಂಬತ್ತು. ನೋಡ್ರಿ, ಒಂಬತ್ ತೊಂಬತ್ತಾರು ಸಾವಿರದ ಒಂದ್ನೂರ ತೊಂಬತ್ತೊಂದು. ಇದನ್ನ ನಾವು ಎಷ್ಟಕ್ಕ ಸಾವಿರ ಸ್ಥಾನಕ್ಕೆ ಅಂದಾಜು ಮಾಡ್ಬೇಕು ಅಂದ್ರೆ ನೂರರ ಸ್ಥಾನ ಒಂದ್ ಐತಿ, ಆದ್ದರಿಂದ ಮುಂದಿನ ಸಂಖ್ಯೆ ಹಂಗ ಬರಿತೀವಿ. ಹೆಂಗ ತೊಂಬತ್ ಸಾವಿರ ಸ್ಥಾನ ಹಂಗ ಬರಿತೀವಿ, ಮುಂದಿನ ಸಂಖ್ಯೆ ನೂರು ಹತ್ತು, ಬಿಡಿ ಸ್ಥಾನವನ್ನ ಸೊನ್ನೆ ಆಗಿರ್ತೀವಿ. ಸಾವಿರ ಸ್ಥಾನಕ್ಕೆ ಅಂದಾಜು ಮಾಡಿದಾಗ ತೊಂಬತ್ತಾರು ಸಾವಿರ ಬರುವುದು. ನೋಡ್ರಿ, ಇದನ್ನು ಸಾವಿರ ಸ್ಥಾನಕ್ಕೆ ಅಂದಾಜು ಮಾಡಬೇಕು. ಮೂರನೇ ಲೆಕ್ಕ ಮೂವತ್ಮೂರು ಸಾವಿರದ ಎರಡು ನೂರ ಮೂವತ್ತೊಂದು ಪ್ಲಸ್ ಸಂಕಲನ ಇಪ್ಪತ್ತು ಸಾವಿರದ ತೊಂಬತ್ತ ಏಳು, ಎಂಟು ಎಂಟು ಮೂರು ಒಂಬತ್ತು ಹನ್ನೆರಡು, ಹನ್ನೆರಡಕ್ಕೆ ಎರಡು ಕೆಲವಂತು ಒಂದು, ಎರಡು ಒಂದು ಮೂರು, ಮೂರು ಸೊನ್ನೆ ಅಂದ್ರೆ ಮೂರು, ಮೂರು ಎರಡು ಐದು. ಈಗ ಐವತ್ಮೂರು ಸಾವಿರದ ಮೂರ್ನೂರ ಇಪ್ಪತ್ತೆಂಟನ್ನ ಸಾವಿರ ಸ್ಥಾನಕ್ಕೆ ಅಂದಾಜು ಮಾಡ್ಬೇಕಂದ್ರ ಇಲ್ಲಿ ನೂರು ಸ್ಥಾನ ಗಮನಿಸ್ರಿ, ಮೂರ್ ಐತಿ, ಅಂದ್ರೆ ಸಾವಿರ ಸ್ಥಾನ ಅದೇ ಸಂಖ್ಯೆಯನ್ನ ಇಡ್ಬೇಕು. ಮುಂದಿನ ನೂರು ಹತ್ತು ಬಿಡಿ ಸ್ಥಾನವನ್ನ ಸೊನ್ನೆಯಾಗಿ ಮಾಡ್ಬೇಕು. ಐವತ್ಮೂರು ಸಾವಿರ ಬರುವುದು. ಇನ್ನ ನಾಲ್ಕನೇದ್ ನೋಡ್ರಿ, ನಲವತ್ತೇಳು ಸಾವಿರದ ನಾಲ್ಕುನೂರ ಅರವತ್ಮೂರು ನಲವತ್ತೊಂದು ಸಾವಿರದ ಐದುನೂರ ನಲವತ್ತೊಂದು ಕೂಡಿಸ್ರಿ. ನಾಲ್ಕು ಮೂರು ಒಂದು ನಾಲ್ಕು, ಆರು ನಾಲ್ಕು ಹತ್ತು, ಹತ್ತಕ್ಕ ಸೊನ್ನೆ ಕೆಲ ಬಂತು ಒಂದು, ನಾಲ್ಕು ಐದು ಒಂಬತ್ತು, ಒಂಬತ್ತು ಒಂದು ಹತ್ತು, ಹತ್ತಕ್ಕೆ ಸೊನ್ನೆ ಕೆಲ ಬಂತು ಒಂದು, ಏಳು ಒಂದು ಎಂಟು, ಎಂಟು ಒಂದು ಒಂಬತ್ತು, ನಾಲ್ಕು ನಾಲ್ಕು ಎಂಟು, ಎಂಬತ್ತೊಂಬತ್ತು ಸಾವಿರದ ನಾಲ್ಕು ಇದೆ. ನೂರು ಸ್ಥಾನದೊಳಗ ಸೊನ್ನೆ ಐತಿ ಅಂದ್ರ ಸಾವಿರ ಸ್ಥಾನಕ್ಕೆ ಅಂದಾಜು ಮಾಡಿದ್ರೆ ಎಂಬತ್ತೊಂಬತ್ತು ಸಾವಿರ ಬರುವುದು. ಕೆಳಗಿನ ಸಂಖ್ಯೆಗಳ ಮೊತ್ತವನ್ನ ಹತ್ತು ಸಾವಿರ ಸ್ಥಾನದ ಸಮೀಪಕ್ಕೆ ಅಂದಾಜಿಸಿರಿ. ಹತ್ತು ಸಾವಿರ ಸ್ಥಾನಕ್ಕೆ ಅಂದಾಜು ಮಾಡ್ಬೇಕಂದ್ರ ನಾವೇನ್ ಮಾಡ್ಬೇಕು? ಸಾವಿರ ಸ್ಥಾನವನ್ನ ನೋಡ್ಬೇಕು. ಒಂದೇದ್ ಮಾಡೋಣ್ರಿ ಈಗ. ಐವತ್ತಾರು ಸಾವಿರದ ಎರಡು ನೂರ ಐವತ್ತಾರು, ಇಪ್ಪತ್ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತೆರಡು ಸಂಕಲನ ಅಂತ ಹೇಳಿದ್ರೆ ಕೂಡಿಸ್ಬೇಕು ನೋಡ್ರಿ. ಎರಡು ಆರು ಎರಡು ಎಂಟು, ಐದು ಏಳು ಹನ್ನೆರಡು, ಹನ್ನೆರಡಕ್ಕೆ ಎರಡು ಕೆಲ ಬಂತು ಒಂದು, ಎರಡು ಎಂಟು ಹತ್ತು, ಹತ್ತು ಒಂದು ಹನ್ನೊಂದು, ಹನ್ನೊಂದಕ್ಕೊಂದು ಕೆಲ ಬಂತು ಒಂದು, ಆರು ನಾಲ್ಕು ಹತ್ತು, ಹತ್ತು ಒಂದು ಹನ್ನೊಂದು, ಹನ್ನೊಂದಕ್ಕೊಂದು ಕೆಲ ಬಂತು ಒಂದು, ಐದು ಎರಡು ಏಳು, ಏಳು ಒಂದು ಎಂಟು, ಎಷ್ಟು ಬಂತು? ಎಂಬತ್ತೊಂದು ಸಾವಿರದ ಒಂದೂರ ಇಪ್ಪತ್ತ ಎಂಟು ಬಂತು. ಈಗ ಹತ್ತು ಸಾವಿರ ಸ್ಥಾನಕ್ಕೆ ಅಂದಾಜು ಮಾಡಂತ ಹೇಳಾರ. ಸಾವಿರ ಸ್ಥಾನ ನೋಡ್ತೀವಿ. ಮೊದಲನೇ ಕೇಸು ಹತ್ತು ಸಾವಿರ ಸ್ಥಾನದಲ್ಲಿರುವ ಸಂಖ್ಯೆಯನ್ನು ಹಂಗ ಬರಿತೀವಿ. ಸಾವಿರ, ನೂರು, ಹತ್ತು, ಬಿಡಿ ಸ್ಥಾನದ ಅಂಕಿಯನ್ನ ಸೊನ್ನೆಯಾಗಿ ಮಾಡ್ತೀವಿ. ಎಂಬತ್ತು ಸಾವಿರ ಬಂತು. ಎರಡನೇದ್ ನೋಡ್ರಿ, ನಲವತ್ತೇಳು ಸಾವಿರದ ಆರ್ನೂರ ಎಪ್ಪತ್ತೊಂದು, ಇಪ್ಪತ್ತೆಂಟು ಸಾವಿರದ ಏಳ್ನೂರ ನಲವತ್ತೈದು, ಒಂದು ಐದು ಆರು, ಏಳು ನಾಲ್ಕು ಹನ್ನೊಂದಕ್ಕ ಒಂದು ಕೈಲ ಬಂತು ಒಂದು, ಆರು ಏಳು ಹದಿಮೂರು, ಹದಿಮೂರು ಒಂದು ಹದಿನಾಲ್ಕಕ್ಕ ನಾಲ್ಕು ಕೈಲ ಬಂತು ಒಂದು, ಎಂಟು ಎಂಟು ಹದಿನಾರು ಕೈಲ ಬಂತು ಒಂದು, ನಾಲ್ಕು ಎರಡು ಆರು, ಆರು ಒಂದು ಏಳು. ನೋಡ್ರಿ, ಎಪ್ಪತ್ತಾರು ಸಾವಿರದ ನಾಲ್ಕುನೂರ ಹದಿನಾರು ಬಂತು. ಹತ್ತು ಸಾವಿರ ಸ್ಥಾನಕ್ಕೆ ಅಂದಾಜು ಮಾಡ್ರಿ ಅಂತ ಹೇಳ್ಯಾರ. ಸಾವಿರ ಸ್ಥಾನ ನೋಡ್ರಿ, ಸಾವಿರ ಸ್ಥಾನದಲ್ಲಿ ಆರ್ ಐತಿ ಅಂದ್ರ ಹತ್ತು ಸಾವಿರ ಸ್ಥಾನದಲ್ಲಿರುವ ಅಂಕಿಗೆ ಒಂದನ್ನ ಕೂಡಿಸ್ಬೇಕು. ಇದು ಎಂಟಾಯ್ತು, ಎಂಟಾಯ್ತು. ಮುಂದಿನ ಸಂಖ್ಯೆ ಸಾವಿರ ಸ್ಥಾನದ ಸಂಖ್ಯೆ, ನೂರು ಸ್ಥಾನದ ಸಂಖ್ಯೆ, ಹತ್ತರ ಸ್ಥಾನದ ಸಂಖ್ಯೆ, ಬಿಡಿ ಸ್ಥಾನದ ಸಂಖ್ಯೆಯನ್ನ ಸೊನ್ನೆಯಾಗಿ ಮಾಡಬೇಕು. ಎಂಬತ್ತು ಸಾವಿರ ಬರುತ್ತ.
ಮೂರನೇದು ನೋಡ್ರಿ, ಮೂವತ್ತೆರಡು ಸಾವಿರದ ಒಂದೂರ ಎಂಬತ್ನಾಲ್ಕು ನಲವತ್ತೈದು ಸಾವಿರದ ಒಂದೂರ ಮೂವತ್ತೆಂಟು ಕೂಡಿಸ್ರಿ. ಹತ್ತು ಸಾವಿರ ಸ್ಥಾನಕ್ಕೆ ಅಂದಾಜು ಮಾಡಬೇಕು. ನಾಲ್ಕು ಎಂಟು ಹನ್ನೆರಡು, ಕೆಲವಂತೂ ಒಂದು, ನಾಲ್ಕು ಮೂರು, ನಾಲ್ಕಕ್ಕೆ ಮೂರು ಕೂಡಿಸಿದ್ರ ಹನ್ನೊಂದು, ಹನ್ನೊಂದಕ್ಕೆ ಒಂದು ಕೂಡಿಸಿದ್ರ ಹನ್ನೆರಡು, ಹನ್ನೆರಡಕ್ಕೆ ಎರಡು ಕೆಲವಂತು ಒಂದು, ಒಂದು ಒಂದು ಎರಡು, ಎರಡು ಒಂದು ಮೂರು, ಎರಡು ಐದು ಏಳು, ಮೂರು ನಾಲ್ಕು ಏಳು. ನೋಡ್ರಿ, ಎಪ್ಪತ್ತ ಏಳು ಸಾವಿರದ ಮೂರ್ನೂರ ಇಪ್ಪತ್ತೆರಡು ಬಂತಿದು. ಇದನ್ನ ನಾವು ಹತ್ತು ಸಾವಿರ ಸ್ಥಾನಕ್ಕೆ ಅಂದಾಜು ಮಾಡಬೇಕು. ಅಂದ್ರೆ ಸಾವಿರ ಸ್ಥಾನ ನೋಡ್ಬೇಕು. ಸಾವಿರ ಸ್ಥಾನ ಏಳು ಐತಿ, ಹತ್ತು ಸಾವಿರ ಸ್ಥಾನನು ಏಳು ಐತಿ. ಏಳಕ್ಕೆ ಒಂದ್ ಕೂಡಿಸ್ರಿ, ಎಂಟಾಯ್ತು. ಇದು ಮುಂದಿನ ಸಂಖ್ಯೆ ಸೊನ್ನೆ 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 ಆಗಿಡ್ರಿ, ಎಂಬತ್ತು ಸಾವಿರ ಬರುತ್ತೆ. ನಾಲ್ಕನೇದು ನೋಡ್ರಿ, ಹದಿನೈದು ಸಾವಿರದ ಇಪ್ಪತ್ತೈದು ನಲವತ್ತು ಸಾವಿರದ ಒಂದೂರ ಅರವತ್ತೈದು ಪ್ಲಸ್ ಐದು ಐದು ಹತ್ತು, ಹತ್ತಕ್ಕ ಸೊನ್ನೆ ಕೆಲವಂತು ಒಂದು, ಎರಡು ಆರು ಎಂಟು, ಎಂಟು ಒಂದು ಒಂಬತ್ತು, ಒಂದು ಐದು ಐದು, ಐವತ್ತೈದು ಸಾವಿರದ ಒಂದೂರ ತೊಂಬತ್ತೈತಿ. ಸಾವಿರ ಸ್ಥಾನಕ್ಕೆ ಅಂದಾಜು ಮಾಡಬೇಕು. ಸಾವಿರ ಸ್ಥಾನದೊಳಗೆ ಐದು ಐತಿ ಅಂದ್ರ ಹತ್ತು ಸಾವಿರ ಸ್ಥಾನದಲ್ಲಿರುವ ಅಂಕಿಗೆ ಒಂದನ್ನ ಕೂಡಿಸ್ಬೇಕು. ಒಂದ್ ಕೂಡಿ ಐದಕ್ಕೊಂದು ಕೂಡಿಸಿದ್ರ ಆರು, ಮುಂದಿನ ಸಂಖ್ಯೆ ಹತ್ತು ಸಾವಿರ ಸ್ಥಾನ, ನೂರರ ಸ್ಥಾನ, ಹತ್ತರ ಸ್ಥಾನ, ಬಿಡಿ ಸ್ಥಾನ ಸೊನ್ನೆ ಆಗಿ ಬರೆಯುವುದು, ಅರವತ್ತು ಸಾವಿರ ಬರುವುದು. ಇನ್ನ ಕೆಳಗಿನ ಸಂಖ್ಯೆಗಳ ವ್ಯತ್ಯಾಸವನ್ನ ಹತ್ತು ಸಾವಿರ ಸ್ಥಾನದ ಸಮೀಪಕ್ಕೆ ಅಂದಾಜಿಸಿರಿ ಅಂತ ಹೇಳ್ಯಾರ. ನೋಡ್ರಿ ವ್ಯತ್ಯಾಸ ಒಂದೇದ್ ನೋಡ್ರಿ, ಅರವತ್ತೈದು ಸಾವಿರದ ನಾಲ್ಕುನೂರ ಎಂಬತ್ತೇಳು ನಲವತ್ತಾರು ಸಾವಿರದ ವ್ಯತ್ಯಾಸವನ್ನ ಸಾವಿರ ಸ್ಥಾನದ ಸಮೀಪಕ್ಕೆ ಅಂದಾಜು ಮಾಡಬೇಕು. ನಲವತ್ತಾರು ಸಾವಿರದ ಐದುನೂರ ಎರಡು, ಏಳರಾಗ ಎರಡು ಹೋದ್ರ ಐದು, ಎಂಟರೊಳಗ ಸೊನ್ನೆ ಹೋದ್ರ ಎಂಟು, ನಾಲ್ಕರೊಳಗ ಐದು ಹೋಗಕ್ಕಾಗಲ್ಲ ಪಕ್ಕದ ಮನೆಯಿಂದ ದಶಕ ತಗೊಂಡ್ವಿ, ಹದಿನಾಲ್ಕರೊಳಗ ಐದು ಹೋದ್ರ ಒಂಬತ್ತು, ಕೈಲ ಬಂತು ಒಂದು. ನೋಡ್ರಿ ಹದಿನೈದರೊಳಗ ಏಳು ಹೋದ್ರ ಎಂಟು, ಕೆಲ ಬಂತು ಒಂದು, ಆರರೊಳಗ ನಾಲ್ಕು ಪ್ಲಸ್ ಒಂದು ಐದು ಹೋದ್ರ ಒಂದು, ಎಷ್ಟಾಯ್ತು? ಹದಿನೆಂಟು ಸಾವಿರದ ಒಂಬೈನೂರ ಎಂಬತ್ತೈದು. ಇದನ್ನ ಸಾವಿರ ಸ್ಥಾನದ ಸಮೀಪಕ್ಕೆ ಅಂದಾಜು ಮಾಡ್ರಿ ಅಂತ ಹೇಳಾರ. ನೂರು ಸ್ಥಾನ ನೋಡ್ಬೇಕು. ನೂರು ಸ್ಥಾನದೊಳಗೆ ಒಂಬತ್ತು ಇರೋದ್ರಿಂದ ಎಂಟಕ್ಕೆ ಒಂದು ಕೂಡಿಸ್ತೀವಿ, ಒಂಬತ್ತಾಗತ್ತ. ಒಂದು ಒಂಬತ್ತು ನೂರು ಸ್ಥಾನ, ಹತ್ತರ ಸ್ಥಾನ ಬಿಡಿ ಸ್ಥಾನ ಸೊನ್ನೆ ಆಗಿ ಬರಿತೀವಿ. ಹತ್ತೊಂಬತ್ತು ಸಾವಿರ ಆಯ್ತು. ಎರಡನೇದ್ ನೋಡ್ರಿ, ನಲವತ್ತೈದು ಸಾವಿರದ ಆರ್ನೂರ ಮೂವತ್ತು ಮೂವತ್ತೆರಡು ಸಾವಿರದ ಒಂದೂರ ನಲವತ್ತೆಂಟು ಪ್ಲಸ್ ಎಂಟು. ಏನು ಇದು ವ್ಯವಕಲನ ಅಲ್ಲ? ಹಾ, ವ್ಯವಕಲನ. ಹತ್ತರೊಳಗ ಸೊನ್ನೆ ಒಳಗೆ ಎಂಟು ಹಾಕಾಗಲ್ಲ, ಹತ್ತರೊಳಗೆ ಎಂಟು ಹೋದ್ರ ಎರಡು, ಕೆಲವಂತೂ ಒಂದು. ಹದಿಮೂರರೊಳಗ ಐದು ಹೋದ್ರ ಎಂಟು, ಇದು ಎರಡು. ಹದಿಮೂರರೊಳಗ ಐದು ಹೋದ್ರ ಎಂಟು, ಕೆಲವಂತೂ ಒಂದು. ಆರರೊಳಗೆ ಎರಡು ಹೋದ್ರ ನಾಲ್ಕು, ಐದರೊಳಗ ಮೂರು ಹೋದ್ರ ಐ ಐದರೊಳಗ ಎರಡು ಹೋದ್ರ ಮೂರು, ನಾಲ್ಕರೊಳಗ ಮೂರು ಹೋದ್ರ ಒಂದು. ನೋಡ್ರಿ, ಹದಿಮೂರು ಸಾವಿರದ ನಾಲ್ಕುನೂರ ಎಂಬತ್ತೆರಡು. ಸಾವಿರ ಸ್ಥಾನಕ್ಕೆ ಅಂದಾಜು ಮಾಡ್ಬೇಕು. ನೂರು ಸ್ಥಾನ ನಾಲ್ಕು ಐತಿ, ಸಾವಿರ ಸ್ಥಾನ ಹೆಂಗ ಇಟ್ಟು ಮುಂದಿನ ಸಂಖ್ಯೆ ಸೊನ್ನೆ ಬರೆದ್ರ ಮುಗೀತು. ಹದಿಮೂರು ಸಾವಿರ ಬರುವುದು. ಐದನೇದ್ದಾಯ್ತು. ಐದನೇದ್ರೊಳಗ ಎರಡನೇದ್ದಾಯ್ತು. ನೆಕ್ಸ್ಟ್ ಮೂರನೇದ್ ನೋಡ್ರಿ, ಐವತ್ತೇಳು ಸಾವಿರದ ಒಂದೂರ ನಲವತ್ತಾರು ಮೈನಸ್ ಇಪ್ಪತ್ತೈದು ಸಾವಿರದ ನಾಲ್ಕುನೂರ ಎಪ್ಪತ್ತೆರಡು. ಐವತ್ತೇಳು ಸಾವಿರದ ಒಂದೂರ ನಲವತ್ತಾರು ಇಪ್ಪತ್ತ ಐದು ಸಾವಿರದ ನಾಲ್ಕುನೂರ ಎಪ್ಪತ್ತ ಎರಡು ಮೈನಸ್ ಆರೊಳಗ ಎರಡು ಹೋದ್ರ ನಾಲ್ಕು, ನಾಲ್ಕರೊಳಗ ಏಳು ಹಾಕಾಗಲ್ಲ, ಹದಿನಾಲ್ಕರೊಳಗ ಪಕ್ಕದ ಮನೆ ಅಂತ ದಶಕ ತಗೊಂತೀವಿ, ಹದಿನಾಲ್ಕರೊಳಗ ಏಳು ಹೋದ್ರ ಏಳು, ಕೆಲವೊಂದು ಒಂದು, ಹನ್ನೊಂದರೊಳಗ ಐದು ಹೋದ್ರ ಆರು, ಕೆಲವೊಂದು ಒಂದು, ಏಳರೊಳಗ ಆರು ಹೋದ್ರ ಒಂದು, ಐದರೊಳಗ ಎರಡು ಹೋದ್ರ ಮೂರು. ನೋಡ್ರಿ, ಮೂವತ್ತೊಂದ್ ಸಾವಿರದ ಆರ್ನೂರ ಎಪ್ಪತ್ತ ನಾಲ್ಕು. ಇದನ್ನ ಅಂದಾಜು ಮಾಡಬೇಕು. ಎಷ್ಟಕ್ಕ? ಸಾವಿರ ಸ್ಥಾನಕ್ಕ. ಅಂದ್ರೆ ನೂರು ಸ್ಥಾನ ಆರ್ ಐತಿ, ಸಾವಿರ ಸ್ಥಾನಕ್ಕೆ ಒಂದ್ ಕೂಡಿಸ್ರಿ, ಒಂದು ಪ್ಲಸ್ ಒಂದು ಅಂದ್ರ ಎರಡು.
ಮೂವತ್ತ ಎರಡು ಸಾವಿರ. ನೂರು ಸ್ಥಾನ, ಹತ್ತರ ಸ್ಥಾನ, ಬಿಡಿ ಸ್ಥಾನ ಸೊನ್ನೆ ಬರೀತೀರಿ. ನೆಕ್ಸ್ಟ್ ನಾಲ್ಕನೇದು ನೋಡ್ರಿ, ಅರವತ್ತು ಸಾವಿರದ ಅರವತ್ತು ಸಾವಿರದ ನಲವತ್ತಾರು ಮೈನಸ್ ಹದಿನೈದು ಸಾವಿರದ ಎರಡು ನೂರ ನಲವತ್ತೇಳು. ಹದಿನಾರರೊಳಗ ಏಳು ಹೋದ್ರ ಒಂಬತ್ತು, ಆರರೊಳಗೆ ಏಳು ಹೋಗಕ್ಕಾಗಲ್ಲ, ಹದಿನಾರರೊಳಗೆ ಏಳು ಹೋದ್ರ ಪಕ್ಕದ ಮನೆ ದಶಕ ತಗೊಂಡ್ರೆ ಹದಿನಾರರೊಳಗೆ ಏಳು ಹೋದ್ರ ಒಂಬತ್ತು, ಕೆಲವಂತೂ ಒಂದು. ಹದಿನಾಲ್ಕರೊಳಗೆ ಐದು ಹೋದ್ರ ಒಂಬತ್ತು, ಕೆಲವಂತೂ ಒಂದು. ಸೇಮ್ ಇದು. ಆ ಹತ್ತರೊಳಗ ಮೂರು ಹೋದ್ರ ಏಳು, ಕೆಲವಂತೂ ಒಂದು. ಹತ್ತರೊಳಗ ಆರು ಹೋದ್ರ ನಾಲ್ಕು, ಕೆಲವಂತೂ ಒಂದು. ಹತ್ತರೊಳಗ ಒಂದು ಪ್ಲಸ್ ಒಂದು ಎರಡು ಹೋದ್ರ ಹತ್ತರೊಳಗ ಎರಡು ಹೋದ್ರ ನಾಲ್ಕು. ನಲವತ್ನಾಲ್ಕು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು. ಸಾವಿರ ಸ್ಥಾನಕ್ಕೆ ಅಂದಾಜು ಮಾಡ್ಬೇಕಾಗೈತಿ ನೋಡ್ರಿ. ನೂರು ಸ್ಥಾನ ನೋಡ್ಬೇಕು. ನೂರು ಸ್ಥಾನದೊಳಗೆ ಏಳು, ಎರಡನೇ ಕೇಸ್ ಬರುತ್ತಾ. ಸಾವಿರ ಸ್ಥಾನಕ್ಕೆ ಒಂದ್ ಕೂಡಿಸ್ರಿ ಅಂದ್ರ ಹತ್ತು ಸಾವಿರ ಸಂಖ್ಯೆ ಹಂಗ ಇಟ್ಟ, ನಾಲ್ಕಕ್ಕೆ ಒಂದ್ ಕೂಡಿಸಿದೆ ಐದು ಆತು. ಮುಂದಿನ ಸಂಖ್ಯೆ ಸೊನ್ನೆ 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 ಅಂತ ಬರಿಬೇಕು. ಇದು ಅಂದಾಜು. ಕೆಳಗಿನ ಸಂಖ್ಯೆಗಳ ವ್ಯತ್ಯಾಸವನ್ನ ಹತ್ತು ಸಾವಿರ ಸ್ಥಾನದ ಸಮೀಪಕ್ಕೆ ಅಂದಾಜಿಸಿರಿ. ಈಗ ಹತ್ತು ಸಾವಿರ ಸಾವಿರ ಸ್ಥಾನಕ್ಕೆ ಆತು, ಹತ್ತು ಸಾವಿರ ಸ್ಥಾನಕ್ಕೆ ಅಂದಾಜು ಮಾಡೋದು ನೋಡೋಣ್ರಿ. ಒಂದನೇದು ಐವತ್ತೊಂದು ಸಾವಿರದ ಆರ್ನೂರ ಎಂಬತ್ತೊಂಬತ್ತು ಮೂವತ್ನಾಲ್ಕು ಸಾವಿರದ ಆರ್ನೂರ ಎಂಬತ್ತೈದು. ಒಂಬತ್ತರೊಳಗ ಐದು ಹೋದ್ರ ನಾಲ್ಕು, ಎಂಟರೊಳಗೆ ಎಂಟು ಹೋದ್ರ ಸೊನ್ನೆ, ಆರೊಳಗ ಆರು ಹೋದ್ರ ಸೊನ್ನೆ, ಒಂದ್ರೊಳಗ ನಾಲ್ಕು ಹೋಗಕ್ಕಾಗಲ್ಲ, ಪಕ್ಕದ ಮನೆಯಿಂದ ದಶಕ ತಗೊಂಡ್ವಿ. ಹನ್ನೊಂದರೊಳಗ ನಾಲ್ಕು ಹೋದ್ರ ಏಳು, ಕೆಲವಂತು ಒಂದು, ಐದರೊಳಗ ಮೂರು ಪ್ಲಸ್ ಒಂದು ನಾಲ್ಕು ಹೋದ್ರ ಒಂದು, ಹದಿನೇಳು ಸಾವಿರದ ನಾಲ್ಕು ಇದೆ. ನಾವು ಹತ್ತು ಸಾವಿರ ಸ್ಥಾನಕ್ಕೆ ಅಂದಾಜು ಮಾಡ್ಬೇಕು ಅಂದ್ರೆ ಸಾವಿರ ಸ್ಥಾನ ನೋಡ್ಬೇಕು. ಸಾವಿರ ಸ್ಥಾನದೊಳಗೆ ಏಳು ಐತಿ ಅಂದ್ರ ಹತ್ತು ಸಾವಿರ ಸ್ಥಾನಕ್ಕ ಒಂದು ಕೂಡಿಸ್ಬೇಕು. ಹತ್ತು ಸಾವಿರ ಸ್ಥಾನದಲ್ಲಿರುವ ಅಂಕಿ ಒಂದು ಕೂಡಿಸ್ರಿ, ಒಂದಕ್ಕೆ ಒಂದು ಕೂಡಿಸಿದ್ರ ಎರಡು ಆತು. ಮುಂದಿನ ಸಂಖ್ಯೆಯನ್ನ ಸೊನ್ನೆ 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 ಅಂತ ಬರಿತೀವಿ. ಇಪ್ಪತ್ತು ಸಾವಿರ ಆಯ್ತು. ನೆಕ್ಸ್ಟ್ ಎರಡನೇದ್ ನೋಡ್ರಿ, ಎಂಬತ್ತಾರು ಸಾವಿರದ ಎಂಟುನೂರ ಐವತ್ಮೂರು ಅದ್ರೊಳಗ ನಲವತ್ತೇಳು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು ಮೈನಸ್ ಮಾಡ್ಬೇಕು. ನೋಡ್ರಿ, ಮೂರೊಳಗೆ ಒಂಬತ್ತು ಹೋಗಕ್ಕೆಲ್ಲ, ಹದಿಮೂರೊಳಗೆ ಒಂಬತ್ತು ಹೋದ್ರ ನಾಲ್ಕು, ಕೈಲ ಬಂತು ಒಂದು, ಪಕ್ಕದ ಮನೆ ದಶಕ ತಗೊಂಡಿವಿ ನೋಡ್ರಿ. ಐದರೊಳಗ ಮೂರು ಹೋದ್ರ ಎರಡು, ಎಂಟರೊಳಗ ಎಂಟು ಹೋದ್ರ ಸೊನ್ನೆ, ಆರರೊಳಗೆ ಏಳು ಆಗಕ್ಕಾಗಲ್ಲ, ಹದಿನಾರರೊಳಗ ಏಳು ತಗೊಂಡು ಪಕ್ಕದ ಮನೆ ದಶಕ ತಗೊಂಡು ಹದಿನಾರು ಮಾಡ್ಕೊಂಡ್ವಿ. ಹದಿನಾರರೊಳಗ ಏಳು ಹೋದ್ರ ಒಂಬತ್ತು, ಕೈಲ ಬಂತು ಒಂದು, ಎಂಟರೊಳಗ ಐದು ಹೋದ್ರ ಮೂರು, ಮೂವತ್ತೊಂಬತ್ತು ಸಾವಿರದ ಇಪ್ಪತ್ನಾಲ್ಕು. ಈಗ ಹತ್ತು ಸಾವಿರ ಸ್ಥಾನಕ್ಕೆ ಅಂದಾಜು ಮಾಡ್ಬೇಕಾಗೈತಿ. ಸಾವಿರ ಸ್ಥಾನದೊಳಗೆ ಒಂಬತ್ತು ಐತಿ, ಮೂರಕ್ಕೊಂದು ಕೂಡಿಸ್ರಿ. ಹತ್ತು ಸಾವಿರ ಸ್ಥಾನದಲ್ಲಿರುವ ಅಂಕಿಗೆ ಒಂದು ಕೂಡಿಸ್ಬೇಕು, ನಾಲ್ಕು ಆತು. ನಲವತ್ತು ಸಾವಿರ. ಮುಂದಿನವೆಲ್ಲ ಸೊನ್ನೆ ಆಗಿಡ್ತೀವಿ. ನಲವತ್ತು ಸಾವಿರ ಒಂದು. ಮೂರನೇದು ನೋಡ್ರಿ, ಎಂಬತ್ತು ಸಾವಿರದ ಎಂಟುನೂರ ಎಂಬತ್ತು ಎಂಟುನೂರ ಎಂಟು ಐವತ್ತೈದು ಸಾವಿರದ ಐವತ್ತೈದು ಮೈನಸ್ ಎಂಟರೊಳಗ ಐದು ಹೋದ್ರ ಮೂರು, ಹತ್ತರೊಳಗ ಐದು ಹೋದ್ರ ಐದು, ಕೆಲವಂತು ಒಂದು, ಹತ್ತರ ಎಂಟರೊಳಗ ಒಂದು ಹೋದ್ರ ಏಳು, ಹತ್ತರೊಳಗ ಐದು ಹೋದ್ರ ಐದು, ಕೆಲವಂತು ಒಂದು, ಎಂಟರೊಳಗ ಆರು ಹೋದ್ರ ಎರಡು, ಎಷ್ಟು? ಇಪ್ಪತ್ತೈದು ಸಾವಿರದ ಏಳ್ನೂರ ಐವತ್ಮೂರು ಬಂತು. ಹತ್ತು ಸಾವಿರ ಸ್ಥಾನಕ್ಕೆ ಅಂದಾಜು ಮಾಡ್ಬೇಕಾಗೈತಿ ಅಂದ್ರ ಸಾವಿರ ಸ್ಥಾನ ನೋಡ್ರಿ ಐದು ಐತಿ, ಎರಡಕ್ಕೊಂದು ಕೂಡಿಸ್ರಿ ಮೂರು ಆಯ್ತು, ಸೊನ್ನೆ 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 ಸೊನ್ನೆ, ಮೂವತ್ತು ಸಾವಿರ ಬರುವುದು. ಸಾವಿರ ಸ್ಥಾನ, ನೂರು ಸ್ಥಾನ, ಹತ್ತರ ಸ್ಥಾನ, ಬಿಡಿ ಸ್ಥಾನ ಸೊನ್ನೆ ಆಗಿಡ್ತೀವಿ. ನಾಲ್ಕನೇದು ಎಪ್ಪತ್ತೇಳು ಸಾವಿರದ ಏಳ್ನೂರ ಎಪ್ಪತ್ತ ಏಳು, ಎಪ್ಪತ್ತೇಳು ಸಾವಿರದ ಏಳ್ನೂರ ಎಪ್ಪತ್ತೇಳು, ಅದ್ರೊಳಗೆ ನಲವತ್ನಾಲ್ಕು ಸಾವಿರದ ನಾಲ್ಕುನೂರ ನಲವತ್ನಾಲ್ಕನ್ನ ಕಳೀರಿ ಅಂತ ಹೇಳ್ಯಾರ. ಅದನ್ನ ಹತ್ತು ಸಾವಿರಕ್ಕೆ ಅಂದಾಜು ಮಾಡ್ಬೇಕು. ಮೂರು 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 ಮೂರು, ಮೂವತ್ಮೂರು ಸಾವಿರದ ಮೂರ್ನೂರ ಮೂವತ್ಮೂರು. ಹತ್ತು ಸಾವಿರ ಸ್ಥಾನಕ್ಕೆ ಅಂದಾಜು ಮಾಡ್ಬೇಕಾಗೈತಿ. ಸಾವಿರ ಸ್ಥಾನ ನೋಡ್ಬೇಕು. ಸಾವಿರ ಸ್ಥಾನದೊಳಗೆ ಮೂರು ಇರೋದ್ರಿಂದ ಹತ್ತು ಸಾವಿರ ಸ್ಥಾನದಲ್ಲಿರುವ ಅಂಕಿಯನ್ನು ಹಂಗ ಇಡ್ತೀವಿ. ಸಾವಿರ ಸ್ಥಾನ, ನೂರು ಸ್ಥಾನ, ಹತ್ತರ ಸ್ಥಾನ, ಬಿಡಿ ಸ್ಥಾನವನ್ನ ಸೊನ್ನೆ ಆಗಿ ಬರಿತೀವಿ. ಮೂವತ್ತು ಸಾವಿರ ಬರುವುದು ಅಂದಾಜು ಮಾಡಿದಾಗ.